ಅಧ್ಯಾತ್ಮ ಅಂತ ಹೇಳಿದರೆ ಏನು ಅಂತ ಗೊತ್ತಾಗುವುದೇ ಇಲ್ಲ. ಅಧ್ಯಾತ್ಮ ಅಂದರೆ ಬೇರೆ ಎಂಥದ್ದೂ ಅಲ್ಲ. ಅಧ್ಯಾತ್ಮ ಅಂದರೆ ನಮ್ಮ ಒಳಗೆ ನಡೆಯತಕ್ಕ ಸ್ಪಂದನದ ಅರಿವು. ಏನು ಮಾತಾಡಬೇಕು ನಾನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಪುಸ್ತಕ ಓದಿ ನನಗೆ ಗೊತ್ತಾಯಿತು ಅಂತ ಹೇಳಿಬಿಟ್ರೆ ಏನು ಗೊತ್ತಾಯಿತು ಅಂತ ಕೇಳ್ತಾರೆ ಅವರು. ಆದ್ದರಿಂದ ನಾನು ಏನು ಗೊತ್ತಾಯಿತು ಎನ್ನುವುದನ್ನು ಮೊದಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗೊತ್ತಾದ ಹಾಗೆ ಆಯಿತು ಅಂತ ಒಂದು ನಮ್ಮಲ್ಲಿ ಒಂದು ಮಾತಿದೆ. ಏನಂದರೆ ಗೊತ್ತಾಯಿತು ಏನು ಅಂತ ಕೇಳಬೇಡಿ, ಅದು ಹೇಳಲಿಕ್ಕಾಗೋದಿಲ್ಲ, ಆದರೆ ಗೊತ್ತಾದದ್ದು ಹೌದು ಅಂತ. ಹೀಗೆ ಹೀಗೆ ಈ ಅರಿವಿನ ವ್ಯಾಪಾರ ಮತ್ತು ಅನುಭವಿಸಿದ ಅರಿವನ್ನು ಮಾತಿನ ಮೂಲಕ ಹೇಳುವ ವ್ಯಾಪಾರ, ಇದರಲ್ಲಿ ಯಾವಾಗಲೂ ಒಂದು ವಿಸಂಗತಿ ಇರ್ತದೆ. ಮೌನವಾಗಿರ್ತಾರೆ ಬಹಳ ಜನ. ಅವರಿಗೆ ಗೊತ್ತಾಯಿತು ಅಂತ ಅರ್ಥವೋ, ಗೊತ್ತಾಗಲಿಲ್ಲ ಅಂತ ಅರ್ಥವೋ? ಗೊತ್ತಾದರೂ ಮೌನವಾಗಿರ್ಬೋದು, ಗೊತ್ತಾಗದೆಯೂ ಮೌನವಾಗಿರ್ಬೋದು. ಮೌನದಲ್ಲಿ ಎರಡೂ ಇದೆ, ಜ್ಞಾನವೂ ಇದೆ, ಅಜ್ಞಾನವೂ ಇದೆ. ಏನು ಮಾಡ್ತೀರಿ? ಏನು ಮಾಡ್ತೀರಿ ಅಂದರೆ ಮೌನವಾಗಿರ್ತೀರಿ ಅಷ್ಟೇ. ಹೇಗೆ ಬೇಕೋ ಹಾಗೆ ತಿಳ್ಕೊಳ್ಳಿ ಅಂತ. ಬಹಳ ಒಂದು ಏನು ಖಚಿತವಾಗಿ ಹೀಗೆ ಅಂತ ಒಂದು ಹೇಳುವುದಕ್ಕೆ ಸಾಧ್ಯ ಇಲ್ಲದ, ಅದೇ ಅದರ ವಿಶೇಷವಾಗಿರುವ ಅರಿವಿನ ಒಂದು ನೆಲೆ ಇದೆ. ನಾನು ಮೊದಲು ಹೇಳಬೇಕಾದದ್ದು ಒಂದು ಅಸಾಂಪ್ರದಾಯಿಕವಾದ ವ್ಯಾಖ್ಯಾನ. ನಮ್ಮ ಬಸವರಾಜ ಸ್ವಾಮಿಯವರು ಬಸವಣ್ಣನವರ ವಚನಗಳನ್ನು ಇಟ್ಟುಕೊಂಡು ಒಂದು ರೀತಿಯಲ್ಲಿ ಅಸಾಂಪ್ರದಾಯಿಕವಾದ ಒಂದು ವ್ಯಾಖ್ಯಾನ ಮಾಡಿದ್ದಾರೆ. ಸಮಾರಂಭ ಮಾತ್ರ ಬಹಳ ಸಾಂಪ್ರದಾಯಿಕವಾಗಿ ಆಗಿದೆ. ಬಹಳ ಸಾಂಪ್ರದಾಯಿಕವಾದ ಒಂದು ಭಾಷಣ. ಇಲ್ಲಿ ಸನ್ಮಾನ, ಆಮೇಲೆ ಮಂತ್ರಿಗಳು ಬಂದಿದ್ದಾರೆ, ಬಂದು ಹೋಗಿದ್ದಾರೆ, ಅದು ಒಂದು ಸಂಪ್ರದಾಯವೇ ಏನು ಇದು ಇದು ಎಲ್ಲ. ಆದರೆ ಆಳದಲ್ಲಿ ಇರುವುದು, ಪುಸ್ತಕದ ಆಳದಲ್ಲಿ ಇರುವುದು ವಚನಗಳಿಗೆ ಇವರು ಮಾಡಿರತಕ್ಕ ಒಂದು ವ್ಯಾಖ್ಯಾನ, ಒಂದು ಸ್ಪಂದನ. ವ್ಯಾಖ್ಯಾನ ಅಂತ ಹೇಳುವುದಕ್ಕಿಂತ ಹೆಚ್ಚಿಗೆ ನಮ್ಮಲ್ಲಿ ಈ ಪರಿಭಾಷೆಗಳು ಏನಾಗಿದೆ ಅಂದರೆ ವ್ಯಾಖ್ಯಾನ, ಭಾಷ್ಯ, ಕಾರಿಕೆ, ವಾರ್ತಿಕ ಹೀಗೆ ಎಲ್ಲ ಇದೆ. ಅದರದ್ದೊಂದು ಪರಂಪರೆಯೇ ಇದೆ. ಆದರೆ ಬೇಕಾದದ್ದು ಯಾವುದು? ಒಂದು ವಚನ ಕೇಳಿದರೆ, ಓದಿದರೆ ಆಗ ಅದು ನಿಮ್ಮಲ್ಲಿ ಯಾವ ಭಾವ ಸ್ಪಂದನವನ್ನು ಉಂಟು ಮಾಡಿತು, ಇದು ಜೀವಂತವಾದದ್ದು. ಆಮೇಲೆ ನೀವು ಅದರ ಬಗ್ಗೆ ಬಹಳ ಮಾತಾಡ್ಬೋದು, ಹಾಗೆ ಹೀಗೆ ಅಂತ ಹೇಳ್ಬೋದು. ಬೇರೆ ಅನೇಕ ವಚನಗಳ ಒಟ್ಟಿಗೆ ಅದನ್ನು ಹೋಲಿಸಿ ನೋಡಿ ಇದರ ವೈಶಿಷ್ಟ್ಯ ಏನು ಅಂತ ಮಾತಾಡ್ಬೋದು. ಇದೆಲ್ಲ ಮಾತಾಡ್ಬೋದು. ಇದೆಲ್ಲವೂ ಕೂಡ ಗಾಳಿಯಲ್ಲಿದೆ. ವಿದ್ವತ್ ಸಮಾಚಾರ ಬಹಳ ವೇಷಧಾರಿಯಾದದ್ದು. ಗಾಳಿಯಲ್ಲಿರುವ ಮಾತುಗಳು ಬಹಳ ಇವೆ. ಪರಿಭಾಷೆಗಳು ಎಲ್ಲರಿಗೂ ಗೊತ್ತಿದೆ. ಸ್ವಲ್ಪ ಓದಿದರೆ ಗೊತ್ತಾಗುತ್ತೆ. ಗೊತ್ತಾಗೋದು ಯಾವುದು ಅಂದರೆ ಟೆಕ್ನಿಕಲ್ ಟರ್ಮ್ಸ್, ಪರಿಭಾಷೆ ಗೊತ್ತಾಗುವುದು, ವಸ್ತುಸ್ಥಿತಿ ಅಲ್ಲ. ಪರಿಭಾಷೆ ಗೊತ್ತಾದ ಕೂಡಲೇ ಗೊತ್ತಾಯಿತು ಅಂತಲೇ ಎಲ್ರಿಗೂ ಭಾವನೆ. ಪರಿಭಾಷೆಯೂ ಗೊತ್ತಿಲ್ಲದೆ ಇದ್ದವರಿಗೆ ಪರಿಭಾಷೆ ಗೊತ್ತಾದ ಕೂಡಲೇ ಓ ಏನೋ ಭಾಳ ದೊಡ್ಡ ಸಂಗತಿ ಆಯಿತು ಇವರದ್ದು, ಇವರಿಗೆ ಬ್ರಹ್ಮಜ್ಞಾನವೇ ಆಗಿ ಹೋಯಿತು ಅಂತ ಏನೋ ಒಂದು ದೊಡ್ಡ ಭ್ರಾಂತಿ ಬರ್ತದೆ ಬರ್ತದೆ ಅಂತ ಹೇಳುವವರಿಗೆ ಗೊತ್ತಿರ್ತದೆ, ಅದರಿಂದ ಹೇಳ್ತಾರೆ.
ಇದು ಲೋಕದಲ್ಲಿ ಆಗ್ತಾ ಇದೆ, ಹೀಗೇನೆ ಆಗ್ತಾ ಇರೋದು. ನಿಮ್ಮದೇ ಒಂದು ಮಾತು ಹೇಳಿ. ಈಗ ಯಾರೊಬ್ಬರ ಆಪ್ತರು ಬಂದು ನಿಮ್ಮ ಹತ್ರ ಮಾತಾಡ್ತಾರೆ, ತುಂಬ ಆಪ್ತರು, ಕಪಟಿಗಳಲ್ಲ, ನಿಜವಾಗಿ ನಿಮ್ಮ ಆಪ್ತರು ಬಂದು ನಿಮ್ಮ ಹತ್ರ ಕೇಳ್ತಾರೆ ಅಂತ ಇಟ್ಟುಕೊಳ್ಳಿ. ಸ್ವಾಮಿ, ನೀವು Basavannana vachana ಓದಿದ್ರಲ್ಲ, ಅಥವಾ ಯಾವುದೋ ಒಂದು ದಾಸರ ಕೀರ್ತನೆ ಆಗ್ಬೋದು ಓದಿದ್ರೆ, ನಿಮ್ಮದೇ ಒಂದು ಮಾತು ಹೇಳಿ ನೀವು. ಅದಕ್ಕೆ ನಮ್ಮದೇ ಮಾತನ್ನು ನಮಗೆ ಹೇಳುವುದಕ್ಕೆ ಎಷ್ಟು ಕಷ್ಟ ಆಗಿದೆ. ಅವರು ಏನು ಹೇಳಿದರು, ಇವರು ಏನು ಹೇಳಿದರು, ಮತ್ತೊಬ್ಬರು ಏನು ಹೇಳಿದರು ಅಂತ ಹೇಳಲಿಕ್ಕೆ ಎಲ್ಲ ನಮಗೆ ಚೆನ್ನಾಗಿ ಗೊತ್ತಿರ್ತದೆ. ಗೊತ್ತಿರುವುದರಿಂದಲೇ ನಮಗೆ ನಮ್ಮದೇ ಮಾತು ಹೇಳಲಿಕ್ಕೆ ಕಷ್ಟ ಆಗಿರುವುದು. ಉಳಿದದ್ದೆಲ್ಲ ಗೊತ್ತಿದೆ ನಮಗೆ. ಅದರಿಂದ ನಮ್ಮ ಮಾತಿನ ಬದಲಿಗೆ ಬೇರೆಯವರು ಅದರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಹೇಳಿಬಿಟ್ರೆ ಪಾರಾಗಲಿಕ್ಕಾಗ್ತದೆ. This is very wrong. ಇದು ಬಹಳ ತಪ್ಪು. ನಮ್ಮದೇ ಒಂದು ಮಾತು ಹೇಳುವುದು ನಮಗೆ ಕಷ್ಟ ಆಗಬೇಕು, ಆದರೆ ಹೇಳುವುದಕ್ಕೆ ಸಾಧ್ಯ ಆಗಬೇಕು. ನಮ್ಮದೇ ಒಂದು ಮಾತು ಹೇಳುವುದಕ್ಕೆ ಸಾಧ್ಯ ಆಗಬೇಕು. ದೇವರು ನಮಗೆ ನಮ್ಮದೇ ಆದ ಒಂದು ಕಂಠ ಕೊಟ್ಟಿದ್ದಾನೆ. ಒಬ್ಬರ ಕಂಠ ಮತ್ತೊಬ್ಬರ ಹಾಗೆ ಇಲ್ಲ, ಒಬ್ಬರ ಸ್ವರ ಮತ್ತೊಬ್ಬರ ಹಾಗೆ ಇಲ್ಲ. ನಿಮ್ಮ ಸ್ವರ ಕೇಳಿದರೆ ಅದು ಇಂಥವ್ರದ್ದು ಅಂತ ಹೇಳಲಿಕ್ಕಾಗ್ತದೆ, ನೋಡದಿದ್ದರೂ ಕೂಡ. ಸ್ವರ ಕೇಳಿಯೇ ನಮಗೆ ಕೇಳಿ ಅಭ್ಯಾಸ ಇದ್ದರೆ ಅದು ಇಂಥವರದ್ದೇ ಸ್ವರ ಅಂತ, ಅದು ಮತ್ತೊಬ್ಬರ ಸ್ವರ ಅಲ್ಲ ಅಂತ. 700 ಕೋಟಿ ಜನ ಇದ್ದರೆ 700 ಕೋಟಿ ಕಂಠಗಳಿದ್ದಾವೆ, ವಿಶಿಷ್ಟವಾದ ಕಂಠಗಳು. ಒಬ್ಬರ ಹಾಗೆ ಒಬ್ಬರಿಲ್ಲ, ಒಬ್ಬರ ಸ್ವರ ಒಬ್ಬರದಲ್ಲ. ಆದರೆ ಹೀಗಿರುವಾಗ ನಿಮ್ಮದೇ ಸ್ವರದಲ್ಲಿ ನಿಮ್ಮದೇ ಒಂದು ಮಾತಾಡಿ ಅಂತ ಹೇಳಿದರೆ ಅದು ಯಾಕೆ ನಮಗೆ ಕಷ್ಟ ಆಗಬೇಕು? ನಮ್ಮದೇ ಸ್ವರದಲ್ಲಿ ನಾವು ಇನ್ಯಾರದ್ದೋ ಮಾತಾಡುವುದು, ಇನ್ಯಾರದ್ದೋ ಒಂದು ಮಾತನ್ನು ನಾವು ನೆನಪಿಟ್ಟುಕೊಂಡು ಮಾತಾಡುವುದು, ಇದು ಏನು ಕಥೆ, ಇದು ಏನು ವಿಸಂಗತಿ ಇದು. ಇದು ಗೊತ್ತಾಗದಿದ್ದರೆ ಅಧ್ಯಾತ್ಮ ಅಂದರೆ ಏನು ಅಂತ ಗೊತ್ತಾಗೋದಿಲ್ಲ. ಹೀಗಿದೆ ನಮ್ಮ ಸಮಸ್ಯೆ ಹೀಗಿದೆ ಅಂತ ನಮಗೆ ಗೊತ್ತಾಗದಿದ್ದರೆ ಅಧ್ಯಾತ್ಮ ಅಂತ ಹೇಳಿದರೆ ಏನು ಅಂತ ಗೊತ್ತಾಗುವುದೇ ಇಲ್ಲ. ಅಧ್ಯಾತ್ಮ ಅಂದರೆ ಬೇರೆ ಎಂಥದ್ದೂ ಅಲ್ಲ. ಅಧ್ಯಾತ್ಮ ಅಂದರೆ ನಮ್ಮ ಒಳಗೆ ನಡೆಯತಕ್ಕ ಸ್ಪಂದನದ ಅರಿವು, ಇನ್ನೊಬ್ಬರಲ್ಲಿ ಅಲ್ಲ, ನಮ್ಮಲ್ಲಿಯೇ ಅದು ಅಧಿಕೃತವಾದದ್ದು. ಇದು ಆಗಬೇಕಾದದ್ದು. ನನಗೆ ಯಾವಾಗಲೂ ಬಹಳ ಕಷ್ಟ ಆಗುವುದು ಅಂದರೆ ಬಸವಣ್ಣನವರಿಗೆ ಎಷ್ಟು ಕಷ್ಟ ಆಗಿರ್ಬೋದು ಅಂತ ನೀವು ಒಂದು ಕ್ಷಣ ಯೋಚನೆ ಮಾಡಿ. ಬಸವಣ್ಣನವರಿಗೆ ಅವರದ್ದೇ ಮಾತು ಹುಟ್ಟಿ ಆ ಮಾತನ್ನು ಹೇಳಿ ಜನರಿಗೆ ಇದು ಅರ್ಥ ಆಗುವುದಿಲ್ಲ ಅಂತಲೂ ಅವರಿಗೆ ಅರ್ಥ ಆಗಿ ಗೊತ್ತಿದ್ದು ಅವರು ಅದನ್ನು ಹೇಳಿದ್ರಲ್ಲ, ಅವರು ಎಷ್ಟು ಕಷ್ಟ ಆಗಿರ್ಬೋದು. ಉದಕದೊಳಗೆ ಬೈತಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು, ಹಸಿಯೊಳಗಣ ರಸದ ರುಚಿಯಂತೆ ಇದ್ದಿತ್ತು, ನನೆಯೊಳಗಣ ಪರಿಮಳದಂತೆ ಇದ್ದಿತ್ತು, ಕೂಡಲ ಸಂಗನ ನಿಲುವು ಕನ್ನೆಯ ಸ್ನೇಹದಂತೆ ಇದ್ದಿತ್ತು. ಇದು ಯಾರಿಗೆ ಅರ್ಥ ಆಗ್ತದೆ? ಕೆಲವರಿದ್ದಾರೆ ಬುದ್ಧಿವಂತರು, ಮಹಾ ಬುದ್ಧಿವಂತರು. ಅವರು ಹೇಳ್ತಾರೆ ಹಾಗೆಲ್ಲ ಬಸವಣ್ಣನವರ ವಚನ ಅರ್ಥ ಆಯಿತು ಅಂತ ಹೇಳಬಾರ್ದು ಅಂತ.
ಏನು ಆ ಬಸವಣ್ಣನವರ ಮೇಲೆ ನಮಗೆ ಎಷ್ಟು ಗೌರವ ಅಂತ ಹೇಳಿದರೆ ನಮಗೆ ಅರ್ಥ ಆಯಿತು ಅಂತ ಹೇಳಬಾರ್ದು, ಮತ್ತು ಕೈ ಮುಗಿಬೇಕಷ್ಟೇ. ಅದು ಅರ್ಥ ಆದರೂ ಅಷ್ಟೇ, ಅರ್ಥ ಆಗದಿದ್ದರೂ ಅಷ್ಟೇ. ಇದು ಹೀಗೆ ಅವರು ಹೇಳಿದ್ದು ಅರ್ಥ ಆಗುವುದಕ್ಕೋಸ್ಕರ. ಬಸವಣ್ಣನವರು ಹೇಳಿದ್ದು ಯಾಕೆ ನಿಮಗೆ ಅರ್ಥ ಆಗಲಿಲ್ಲ ಎನ್ನುವುದಕ್ಕೋಸ್ಕರ ಅಲ್ಲ, ಅರ್ಥ ಆಗಬೇಕು ಇದು ಅಂತ. ದೊಡ್ಡವರದ್ದೊಂದು ಗುಣ ಏನು ಅಂತ ಕೇಳಿದರೆ, ತಮ್ಮ ಅನುಭವವನ್ನು ತಾವು ಪಟ್ಟ ಅಮೂಲ್ಯವಾದ ಲೋಕದಲ್ಲಿ ವಿರಳವಾಗಿರತಕ್ಕ ಅನುಭವವನ್ನು, ಆ ಅನುಭವ ಆದರೆ ಅವರಿಗೆ ಅದರ ಒಟ್ಟಿಗೇ ಆಗತಕ್ಕ ಒಂದು ಅತ್ಯಂತ ತೀವ್ರವಾದ ಹಂಬಲ ಎಂಥದ್ದು ಅಂದರೆ, ಇನ್ನೊಂದು ಜೀವಕ್ಕೂ ಇದೇ ರೀತಿಯ ಅನುಭವ ಆಗಬೇಕು ಎನ್ನುವ ತಡೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲದ ಹಂಬಲ. ಇನ್ನೊಂದು ಜೀವಕ್ಕೆ ತನ್ನ ಹಾಗೆಯೇ ದೇಹ ಮನಸ್ಸು ಮನೋದೈಹಿಕವಾದ ಅಸ್ತಿತ್ವ ಇರುವ ಇನ್ನೊಂದು ಜೀವಕ್ಕೆ ಈ ದೇಹದಲ್ಲಿ ಈ ಮನಸ್ಸಿನಲ್ಲಿ ಆದ ಅನುಭವ ಉಂಟಲ್ಲ, ಇದು ಆದರೆ ಇಲ್ಲಿ ಆದದ್ದಕ್ಕೆ ಸಾರ್ಥಕ ಅಂತ. ಜ್ಞಾನಿಗಳ ಕಷ್ಟ ಜ್ಞಾನಿಗಳಿಗೆ ಮಾತ್ರ ಗೊತ್ತು, ಅದು ಆಗುವುದಿಲ್ಲ, ಇನ್ನೊಬ್ಬರಲ್ಲಿ ಆಗುವುದಿಲ್ಲ. ಸಾಮಾನ್ಯವಾಗಿ ಆಗಬೇಕು ಅಂತ ಜ್ಞಾನಿಗಳು ಏನು ಮಾಡ್ತಾರೆ, ಮನೆ ಮನೆಗೆ ಹೋಗಿ ಇಲ್ಲಿ ಈ ಮನೆಯಲ್ಲಿ ಯಾವ ಒಂದು ಜೀವಕ್ಕಾದರೂ ಒಂದು ಒಂದು ಪಕ್ವತೆ ಉಂಟಾಗಿ ಆ ಜೀವದಲ್ಲಿ ಆ ದೇಹ ಮನಸ್ಸುಗಳಲ್ಲಿ ಈ ಅನುಭವ ಉಂಟಾದೀತೇನೋ ಅಂತ ಹಂಬಲಿಸ್ತಾ ಮನೆ ಮನೆಗೆ ತಿರುಕನಂತೆ ತಿರುಗಾಡ್ತಾರೆ. ಅವರು ಭಿಕ್ಷೆಗೋಸ್ಕರ ತಿರುಗಾಡುವುದಲ್ಲ, ಅವರು ಜೀವಕ್ಕೋಸ್ಕರ ತಿರುಗಾಡುವುದು. ಯಾವ ಜೀವ ಯಾವ ಮನೆಯಲ್ಲಿ ಹೇಗೆ ಪಾಕವಾಗುವುದಕ್ಕೆ ಸಾಧ್ಯ ಎನ್ನುವುದಕ್ಕೋಸ್ಕರ ತಿರುಗಾಡುವುದು ಅವರು. ಆದ್ದರಿಂದ ಆಧ್ಯಾತ್ಮಿಕ ಜ್ಞಾನ ಅಂತ ಹೇಳಿದರೆ ಲೌಕಿಕದ ಬಂಡವಾಳ ಅಲ್ಲ. ಲೋಕದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಬಳಸುವುದು ಲೌಕಿಕದ ಬಂಡವಾಳಕ್ಕೆ. ಬಹಳ ದೊಡ್ಡ ಜ್ಞಾನಿಗಳು ಅಂದರೇನು? ಸದ್ಗುರುಗಳು. ಎಲ್ಲರಿಗೂ ಗೊತ್ತಿರತಕ್ಕ ಸತ್ಯ ಅದು. ಅದರಿಂದ ಅದನ್ನು ಹೇಳಬೇಕಾಗಿಲ್ಲ. ಹೇಳಿದರೂ ಅಷ್ಟೇ, ಹೇಳದಿದ್ದರೂ ಅಷ್ಟೇ. ಲೌಕಿಕದ ಬಂಡವಾಳ ಅಲ್ಲ, ಲೌಕಿಕವೇ ಆಧ್ಯಾತ್ಮಿಕ ಬಂಡವಾಳವನ್ನು ಹೊಂದಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕ ವಿಷಯ. ಬಹಳ ಹಿಂದಿನ, ಅಂದರೆ ಈ ಪುಸ್ತಕದಲ್ಲಿ ಸನ್ಮಾನ್ಯ ಬಸವರಾಜ ಸ್ವಾಮಿಗಳು ಅವರ ಗುರುಗಳು ಮನೆ ಮನೆಗೆ ಹೋಗಿ ತಾವು ಪಟ್ಟ ಅನುಭವವನ್ನು ಕೊಡಬೇಕು ಅಂತ ಹಾಗೆ ಮನೆ ಮನೆಗೆ ಹೋಗಿ ತಿರುಗಿ ಲೋಕದ ದೃಷ್ಟಿಯಲ್ಲಿ ಕಷ್ಟಪಟ್ಟು ಅದನ್ನು ಹಂಚಿದರು. ಅದನ್ನು ಇವರು ನೋಡಿದ್ರಿಂದ, ಪಡೆದದ್ರಿಂದ ಇವರಿಗೆ ಕೂಡ ಇದನ್ನು ಹಂಚದೆ ಇರುವುದು ಅಸಾಧ್ಯ. ಹಾಗೆ ಇದನ್ನು ಮಾಡಿದ್ದಾರೆ, ಈ ಪುಸ್ತಕಗಳನ್ನು ಮಾಡಿದ್ದಾರೆ. ನನ್ನನ್ನು ಜ್ಞಾನಿಗಳಂತ ಹೇಳಬೇಡಿ. ಯಾಕೆ ಅಂದರೆ ನಾನು ನನ್ನ ಗುರುಗಳನ್ನು ನೋಡಿದ್ದೇನೆ. ಅವರಿಗೆ ಜ್ಞಾನಿಗಳು ಅಂತ ಬಹಳ ಕಾಲದವರೆಗೆ ಯಾರೂ ಹೇಳಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಮತ್ತೇನು ಹೇಳ್ತಿದ್ರು? ಇವನಿಗೆ ಹುಚ್ಚು ಹಿಡಿದಿದೆ ಅಂತ ಹೇಳ್ತಿದ್ರು. ಈ ಮನುಷ್ಯನಿಗೆ ಹುಚ್ಚು ಹಿಡಿದಿದೆ ಅಂತ ಹೇಳ್ತಿದ್ರು. ಅವರ ಹತ್ತಿರದ ಬಂಧುಗಳೇ, ಬಹಳ ಒಳ್ಳೆಯವರೇ. ಎಷ್ಟು ಸಂಕೀರ್ಣವಾಗಿದೆ ಇದು ಅಂತ ಹೇಳಿದರೆ, ಮನುಷ್ಯರು ಒಳ್ಳೆಯವರೇ, ಕೆಟ್ಟವರಲ್ಲ. ಅವರಿಗೇನು ಅಲ್ಲ, ಈ ಮನುಷ್ಯ, ಈ ನಮ್ಮ ಗುರುಗಳು ಇವರು, ಅವರಿಗೆ ಅವರು ಇಟ್ಟ ಹೆಸರು ರಾಮಚಂದ್ರ ಭಟ್ಟರು ಅಂತ, ರಾಮಚಂದ್ರ ಭಟ್ಟ ಅಂತ ಹೆಸರು ಅವರಿಗೆ ಹೆಸರು ಇದ್ದದ್ದು, ಲೌಕಿಕವಾದ ಹೆಸರು. ಇವರಿಗೆ ಬದಲಾವಣೆ ಉಂಟಾಗಿ ಪರಿವರ್ತನೆಯಾಗಿ ಎನ್ಲೈಟನ್ಡ್ ಸ್ಟೇಟ್, ಸಿದ್ಧಾರ್ಥ ಬುದ್ಧನಾದ ಹಾಗೆ ಏನು ಜ್ಞಾನೋದಯ ಆದ ಮೇಲೆ ಇವರು ತಾನು ರಾಮಚಂದ್ರ ಭಟ್ಟ ಅಲ್ಲ ಅಂತ ಹೇಳ್ತಿದ್ರು. ರಾಮಚಂದ್ರ ಭಟ್ರೇ ಹೇಳ್ತಾ ಇದ್ದದ್ದು. ಅಂದರೆ ಲೋಕದಲ್ಲಿ ರಾಮಚಂದ್ರ ಭಟ್ಟರು ಅಂತ ಯಾರಿಗೆ ಹೇಗೆ ಪರಿಚಯ ಆಗಿದೆ, ಅದೇ ವ್ಯಕ್ತಿ ತಾನು ರಾಮಚಂದ್ರ ಭಟ್ಟ ಅಲ್ಲ ಅಂತ ಹೇಳಿದರೆ ಮತ್ತೆ ಈ ಲೋಕದಲ್ಲಿ ಸಜ್ಜನರಾದವರಾದರೂ ಏನು ಮಾಡಬೇಕು, ಇವರಿಗೆ ಹುಚ್ಚಿಡಿದಿದೆ ಅಂತ ಹೇಳಿದ್ರೆ ಮತ್ತೆ ಅಂತ ಹೇಳಬೇಕು. ನನ್ನ ಗುರುಗಳು ಹೇಳ್ತಿದ್ರು, ಹೀಗೆ ಒಂದು ಹೆಸರು ಬಂದದ್ದರಿಂದ ನಾವು ಬಚಾವಾದೆವು ಅಂತ, ಇಲ್ಲದೇ ಇದ್ದರೆ ನಮಗೆ ಒಂದು ಗುಡಿ ಕಟ್ಟುತ್ತಿದ್ರು ಅಂತ. This is the problem. ನಮಗೆ ಒಂದು ಗುಡಿ ಕಟ್ಟಿ ಒಂದು ದೊಡ್ಡ ಆಶ್ರಮ ಮಾಡಿ ಏನೋ ಎಲ್ಲ ಮಾಡಿ ದೇವರು ಅಂತ ಮಾಡ್ತಿದ್ರು ಅಂತ ದೇವರೇ ಹೇಳುವುದು. ಬಹಳ ವಿಚಿತ್ರ ಇದೆ ಈ ಎಲ್ಲ ಸಂಗತಿಗಳು ಉಂಟಲ್ಲ, ಬಹಳ ವಿಚಿತ್ರ ಇದೆ. ಯಾಕೆ ನಾನು ಹೇಳಿದೆ ಅಂದರೆ, ಇಡೀ ಈ ಪುಸ್ತಕಗಳ ವಿಷಯ ಇರುವುದು ಇಲ್ಲಿ ಎಲ್ಲವೂ ಇದೆ ಅಂತ. ಇಲ್ಲಿ ಅಂದ್ರೇನು? ಮನೋದೈಹಿಕವಾದ ನಮ್ಮ ಅಸ್ತಿತ್ವದಲ್ಲಿ, ನಮ್ಮ ಮನೋದೈಹಿಕವಾದ ಅಸ್ತಿತ್ವದಲ್ಲಿ ಎಲ್ಲವೂ ಇದೆ. ಬಹಳ ಹಿಂದಿನ ಉಪನಿಷತ್ತಿನ ಮಾತು. ಉಪನಿಷತ್ತಿನ ಮಾತು ಹೇಳಿದ ಕೂಡಲೇ ಅದನ್ನು ಸನಾತನ ಅಂತ ಹೇಳಬೇಡಿ. ಅದು ಯಾವಾಗಲೂ ಇದೆ, ಅದು ಹೇಳದಿದ್ದರೂ ಇದೆ, ಹೇಳಿದರೂ ಇದೆ. ಅದೇನು? ಪೂರ್ಣಮದಃ ಪೂರ್ಣಮಿದಂ, ಅದು ಪೂರ್ಣವಾದದ್ದು ಅದು ಅಂತ ಹೇಳಿ, ಅದು ಪರಿಪೂರ್ಣವಾದದ್ದು. ಸರಿ, ಅದರಲ್ಲಿ ಯಾವ ಕೊರತೆಯೂ ಇಲ್ಲ, ಲೋಪವೂ ಇಲ್ಲ. ಇದು ಕೂಡ ಪೂರ್ಣವಾದದ್ದು ಅಂತ. ಇದು ಅಂದರೆ ಏನು? ಇದು ಅಂದರೆ ಮನೋದೈಹಿಕವಾದ ಅಸ್ತಿತ್ವ. ಇದು ನಮಗೆ ಸಿಕ್ಕಿದ್ದು. ಹುಟ್ಟಿದ್ದೇವೆ ಅಂದರೆ ಮನೋದೈಹಿಕವಾದ ಒಂದು ಅಸ್ತಿತ್ವ ನಮಗೆ ಸಿಕ್ಕಿದೆ. ಇಲ್ಲಿ ಎಲ್ಲವೂ ಇದೆ. ಯಾವುದನ್ನೆಲ್ಲ ಪಡಿಬೇಕಾಗಿದೆಯೋ, ಪಡೆಯಬಹುದಾಗಿದೆಯೋ, ಸಾಧ್ಯತೆಗಳೆಲ್ಲ ಯಾವುದು ಉಂಟೋ ಅದು ಎಲ್ಲವೂ ಇಲ್ಲಿ ಇದೆ. ಇದಕ್ಕಿಂತ ದೊಡ್ಡ ಭರವಸೆ ಏನು ಮನುಷ್ಯನಿಗೆ? ಆದರೆ ಇಲ್ಲಿ ಎಲ್ಲವೂ ಇದೆ ಎನ್ನುವ ಮಾತನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ತೇವೆ ಅಂದರೆ, ಓಹ್, ನಮಗೆ ಎಷ್ಟು ಸಂತೋಷ ಆಗ್ತದೆ ನಮ್ಮ ಜೀವನವನ್ನು ಹೊಗಳಿದರೆ, ಬದುಕನ್ನು ಇಲ್ಲಿ ಎಲ್ಲವೂ ಇದೆ ಅಂತ ಹೇಳಿದ ಕೂಡಲೇ ಗ್ಲೋರಿಫಿಕೇಶನ್, ವೈಭವೀಕರಣ, ಮಾನವ ಜೀವನ ಅಂತ ಹೇಳಿದರೆ ಇಲ್ಲಿ ಎಲ್ಲವೂ ಇದೆ ಅಂತ. ಸ್ವಾಮಿಯ ಅರ್ಥ ಅಲ್ಲ, ಅಲ್ಲವೇ ಅಲ್ಲ. ಗ್ಲೋರಿಫೈ ಮಾಡಿದರೆ ಹೋಯಿತು, ಅರ್ಥ ಬಿದ್ದು ಹೋಯಿತು. ಇಲ್ಲಿ ಎಲ್ಲವೂ ಇದೆ ಅಂತ ಹೇಳಿದರೆ ಮುಂದಿನ ಮಾತು ಶೋಧಿಸು ಅಂತ, ಶೋಧಿಸಿ ನೋಡುವಂತ, ಹುಡುಕು ಅಂತ. ಹುಡುಕಿದರೆ ಸಿಕ್ಕುತ್ತೆ ಅಂತ ಬೈಬಲ್ನ ಮಾತದು. ಹುಡುಕಿದರೆ ಸಿಗ್ತದೆ, ಹುಡುಕಿದರೆ ಸಿಗ್ತದೆ ಎನ್ನುವ ಭರವಸೆ ಇಲ್ಲಿ ಇದೆ. ಅದನ್ನು ಬಿಟ್ಟು ನಾವು ಮಾಡುವ ಅರ್ಥ ಎಂಥದ್ದು ಅಂತ ಕೇಳಿದರೆ ಇಲ್ಲಿ ಎಲ್ಲವೂ ಇದೆ, ಜೀವ ಪರ, ಜೀವನ ಪರ ಅಂತ ಇಟ್ಕೊಂಡಿರ್ತೇವೆ, ಪರ ಪರ ಅಂತ. ಅಲ್ಲಿ ಏನು ಅರ್ಥ ಇದು? ಹುಡುಕು ಅಂತ, ಶೋಧಿಸು. ಶೋಧಿಸಬೇಕಾದ್ರೆ ಅಡ್ಡಿ ಯಾವುದು? ಒಂದೇ ಒಂದು ಅಡ್ಡಿ, ನಾವು ಈಗ ಯಾವುದನ್ನು ಸತ್ಯವೆಂದು ನಂಬಿದ್ದೇವೋ ಅದು ಸತ್ಯವಲ್ಲ ಎನ್ನುವ ಒಂದು ಸಣ್ಣದಾದ ಆದರೆ ತೀವ್ರವಾದ ಸಂದೇಹ. ಇದು ಬಾರದಿದ್ದರೆ ವಚನಗಳ ಗೋಜಿಗೆ ಹೋಗದಿರುವುದೇ ವಾಸಿ. ನಾವು ಮಾಡ್ತಾ ಇರುವ ಜೀವನ ಏನು, ಇದು ಯಾವ ದಾರಿಯಲ್ಲಿದೆ, ಇದು ಏನು ಕಥೆ ಇದು, ನಾವು ನಿಜವಾಗಿ ಪಡೆಯಬೇಕಾದದ್ದು ಪಡೆಯಲಿಲ್ಲ ಎನ್ನುವಂಥದ್ದು ಒಂದು ನೋವು ಉಂಟಾಗದಿದ್ದರೆ ಯಾವುದು ಇದ್ದರೂ ಇಲ್ಲದ ಹಾಗೆ, ದೇವರು ಇದ್ದರೂ ಸತ್ತ ಹಾಗೆ. ವಿಚಿತ್ರ ಇದು. ಮನುಷ್ಯರ ಸಾಮರ್ಥ್ಯ ಅಂದರೆ ನೆಗೆಟಿವ್ ಆದ ಸಾಮರ್ಥ್ಯ ಮತ್ತು ಪಾಸಿಟಿವ್ ಆದ ಸಾಮರ್ಥ್ಯ ಎರಡೂ ಅಗಾಧವಾಗಿದೆ. ಇದನ್ನು ತಿಳಿಸದೇ ಇದ್ದರೆ ಆಗ್ತದಾ? ಇದನ್ನು ಹೇಳಲೇಬೇಕು, ಈ ವಿಷಯ ಹೇಳಲೇಬೇಕು. ಹಾಗೆ ಬಸವಣ್ಣನವರು, ಅವರ ಹಿಂದಿನ ದಾಸಿಮಯ್ಯ ಮುಂತಾದವರು, ಈ ದಿಕ್ಕನ್ನು ನಾನು ಒಪ್ಪಿಕೊಳ್ತೇನೆ. ಯಾವುದನ್ನು? ಇಲ್ಲಿ ಎಲ್ಲವೂ ಇದೆ, ಆದುದರಿಂದ ನಮ್ಮ ದೇಹ ಮತ್ತು ಮನಸ್ಸುಗಳ ಈ ವ್ಯಕ್ತಿತ್ವದಲ್ಲಿ ಇಲ್ಲಿ ಎಲ್ಲ ಜ್ಞಾನವೂ ನಾವು ಪಡೆಯಬಹುದಾದ ಎಲ್ಲ ಸಾಧ್ಯತೆಗಳು ಕೂಡ ಇಲ್ಲಿ ಅಡಗಿದೆ ಎನ್ನುವ ಈ ದಿಕ್ಕಿನಲ್ಲಿ ಈ ಪುಸ್ತಕಗಳು, ಇವರ ಆಲೋಚನೆಗಳು ಹೊರಟಿವೆ. ಈ ದಿಕ್ಕನ್ನು ನಾನು ಒಪ್ಪಿಕೊಳ್ತೇನೆ, ಡೈರೆಕ್ಷನ್ ಇದು ಸರಿ. ಯಾಕಂದರೆ ನಮಗೆ ಬೇರೆ ದಾರಿ ಇಲ್ಲ, ನಮಗೆ ಬೇರೆ ದಾರಿಯೇ ಇಲ್ಲ. ನಮ್ಮ ಮನೋದೈಹಿಕವಾದ ಅಸ್ತಿತ್ವವನ್ನು ನಾವು ಒಪ್ಪಿಕೊಳ್ಳದಿದ್ದರೆ ನಮಗೆ ಬೇರೆ ದಾರಿ ಇಲ್ಲ. ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಜ್ಞಾನಕ್ಕೆ, ನಾವು ಪಡೆದ ಜ್ಞಾನಕ್ಕೆ ಸಾಕ್ಷಿಯಾಗಬೇಕು. ದೇಹದ ಸಾಕ್ಷಿ, ಆತ್ಮಸಾಕ್ಷಿ ಬೇರೆ, ದೇಹದ ಸಾಕ್ಷಿ. ದೇಹದಲ್ಲಿ, ಈ ದೇಹದಲ್ಲಿ ಆ ಜ್ಞಾನ ಉಂಟಾದದಕ್ಕೆ ದೇಹಕ್ಕೆ ಒಂದು ಸಾಕ್ಷಿ, ದೇಹ ಸಾಕ್ಷಿಯಾಗಿ ಸ್ಪಂದಿಸ್ತದೆ. ಆ ಸ್ಪಂದನ ನಮ್ಮಲ್ಲಿ ಉಂಟಾಗಬೇಕು. ವಚನ ಅವರು ಏನು ಹೇಳಿದರು ಬಸವಣ್ಣನವರು ನೋಡಿ, ವಚನಗಳು ನೇರವಾಗಿಲ್ಲ. ನೇರವಾಗಿ ಅಂದರೆ ಹೀಗಂದ್ರೆ ಹೀಗೆ ಅರ್ಥ ಅಂತ ನೇರವಾಗಿಲ್ಲ, ಡೈರೆಕ್ಟ್ ಆಗಿಲ್ಲ, ವಾಚ್ಯ ಅಲ್ಲ ಅದು. ಅದರಲ್ಲಿ ಧ್ವನಿ ಇದೆ. ಉದಕದೊಳಗೆ ಬೈತಿಟ್ಟ ಬಯಕೆಯ ಕಿಚ್ಚು ಅಂತ ಹೇಳಿದರೆ ನೇರವಾದದ್ದು ಅದು. ಆ ಮಾತು ನೇರವಾದದ್ದಲ್ಲ. ಮತ್ತೇನು, ಇದೇನೋ ಒಂದು ಹೀಗೆ ಹೀಗೆ ಹೋಗಿ ಒಂದರೊಳಗೆ ಇನ್ನೊಂದಿದೆ. ಒಂದು ಯಾವುದನ್ನು ನಾವು ಈ ಲೋಕದಲ್ಲಿ ಪರಸ್ಪರ ವಿರುದ್ಧವಾದದ್ದು ಅಂತ ಭಾವಿಸ್ತೇವೋ ಅದು ಒಂದರೊಳಗೆ ಒಂದಿದೆ ಅಂತ ಹೇಳ್ತಾರಲ್ಲ ಅಂತ. ಇದು ಯಾರಿಗಾದ್ರೂ ಅರ್ಥ ಆದೀತ? ಅರ್ಥ ಆಗುವುದಿಲ್ಲ ಅಂತ ಹೇಳಬೇಕು. ಅದನ್ನು ಬಸವಣ್ಣನವರ ಹತ್ರವೇ ಹೇಳಬೇಕು. ಇದು ನಮಗೆ ಅರ್ಥ ಆಗುವುದಿಲ್ಲ, ನಿಮ್ಮ ಮೇಲೆ ಗೌರವ ಇದೆ, ಎಷ್ಟು ಗೌರವ ಇದ್ದರೂ ಕೂಡ ಹೆಚ್ಚು ಹೊತ್ತು ಭಾಷಣ ಕೇಳಲಿಕ್ಕೆ ಸಾಧ್ಯ ಇಲ್ಲ ಅರ್ಥ ಆಗದೇ ಇದ್ದದ್ದನ್ನು. ಅರ್ಥ ಆಗಲಿಲ್ಲ ಅಂತ ಕೇಳಿದರೆ ಸಂವಾದ ಉಂಟಾಗ್ತದೆ. ನಮಗೆ ಅರ್ಥ ಆಗಲಿಲ್ಲ, ಇದು ಏನಿದರ ಅರ್ಥ ಹೇಳಿ. ಹಾಗೆ ಕೇಳಿದರೆ ಮಾತ್ರ ಒಂದು ಸಂವಾದ ಉಂಟಾಗೋದು, ಒಂದು ಡಯಲಾಗ್ ಉಂಟಾಗೋದು. ಹಾಗಿಲ್ಲದಿದ್ದರೆ ಅರ್ಥವಾಗದೇ ಇದ್ದರೂ ಅರ್ಥವಾದಂತೆ ಇದ್ದರೆ ಯಾವ ಡಯಲಾಗೂ ಇಲ್ಲ, ನಮಗೆ ಅರ್ಥ ಆಗಲಿಲ್ಲ ಇದು. ಉದಕದೊಳಗೆ ನೀರಿನ ಒಳಗೆ ಕಿಚ್ಚಿರುವುದು ಹೇಗೆ? ಆವಾಗ ಅವರದನ್ನು ಬಿಡಿಸ್ತಾ ಹೋಗಬೇಕಾಗ್ತದೆ, ಬಿಡಿಸಲೇಬೇಕಾಗ್ತದೆ. ಆದರೆ ಅವರು ಯಾಕೆ ಹೇಳ್ತಾರೆ, ಅವರು ತಾವು ಕಂಡದ್ದಕ್ಕೆ, ತಾವು ಏನು ಕಂಡಿದ್ದೇವೆ, ತಾವು ಏನು ತಮ್ಮ ಒಳಗಡೆ ಅನುಭವಿಸಿದ್ದೇವೆ, ಅದಕ್ಕೆ ಯಾವುದೇ ರೀತಿಯ ಅನ್ಯಾಯವಾಗದಂತೆ ಹೇಳಬೇಕಾದರೆ ಅವರು ಹಾಗೆಯೇ ಹೇಳಬೇಕು. ನೀರಿನ ಒಳಗಡೆ ಒಂದು ಬಯಕೆಯ ಕಿಚ್ಚಿತ್ತಯ್ಯ ಅಂತ ಹೇಳಬೇಕು. ಕೇಳುವಾಗ ಒಂದು ರೋಮಾಂಚನ ಆಗ್ತದೆ, ಅರ್ಥ ಆಯಿತು ಅಂತಲ್ಲ, ಏನೋ ಒಂದು ಉಂಟಿಲ್ಲಿ ಅಂತ, ಒಂದು ಗುಟ್ಟಿದೆ, ಒಂದು ರಹಸ್ಯ ಉಂಟು ಅಂತ ಅದನ್ನು ಬಿಡಿಸ್ತಾ ಹೋಗ್ಬೇಕು. ಅದು ಏನು ಅಂತ ಅದರಲ್ಲಿ ನನಗೆ ಬಹಳ ಒಂದು ಇಷ್ಟವಾಗಿರತಕ್ಕ ವಿಷಯ ಬಸವರಾಜ ಸ್ವಾಮಿಗಳದ್ದು. ಒಂದು ಗ್ರಂಥವನ್ನು ನೀವು ಅಧ್ಯಯನ ಮಾಡ್ತಾ ಹೋದರೆ, ವಚನ ಸಾಹಿತ್ಯ ಅಂತ ಇಟ್ಟುಕೊಳ್ಳಿ, ಈ ಗ್ರಂಥ ಅಂದರೆ ಏನು?
ಗ್ರಂಥ ಎನ್ನುವ ಪದ ಬಂದದ್ದೆಲ್ಲಿಂದ? ಗ್ರಂಥಿಯಿಂದ, ನಮ್ಮ ಮನಸ್ಸಿನಿಂದ, ನಮ್ಮ ಒಳಗಿನ ಗ್ರಂಥಿಗಳಿಂದಲೇ ಗ್ರಂಥ ಉಂಟಾಗೋದು. ಇನ್ನೊಂದು ಗ್ರಂಥ ಓದಿ ಅಲ್ಲ, ಇನ್ನೊಂದು ಗ್ರಂಥ ಓದಿ ನೀವು ಬರೆದರೂ ಕೂಡ ಆ ಗ್ರಂಥವನ್ನು ಓದಿ ನಿಮ್ಮ ಗ್ರಂಥಿಯಲ್ಲಿ ಏನೋ ಒಂದು ಸ್ರಾವ ಉಂಟಾಗಿ ಅದನ್ನು ತಡೆದುಕೊಳ್ಳುವುದಕ್ಕೆ ಸಾಧ್ಯ ಆಗದೆ ನೀವು ಮಾತಾಡೋದು. ಬಹಳ ಆಶ್ಚರ್ಯ ಇದೆ ಮನಸ್ಸಿನ. ಇದನ್ನು ನೀವು ಅದಕ್ಕೆ ಮನಸ್ಸು ಕೊಟ್ಟರೆ, ವಚನ ಸಾಹಿತ್ಯಕ್ಕೆ ನಿಮ್ಮ ಮನಸ್ಸನ್ನು ಅರ್ಪಿಸಿದರೆ, ತನು ಮನ ಧನ, ಧನವನ್ನು ಅರ್ಪಿಸಬಹುದು, ತನುಮನಗಳನ್ನು ಅರ್ಪಿಸುವುದು ಕಷ್ಟ. ತನುವನ್ನಾದರೂ ಅರ್ಪಿಸಬಹುದು, 4 ದಿವಸಕ್ಕೆ 8 ಗಂಟೆ ಅದನ್ನು ಓದ್ತಾ ಕೂತ್ರಿಂದ. ಮನಸ್ಸನ್ನು ಅರ್ಪಿಸುವುದುಂಟಲ್ಲ, ಅದು ಅರ್ಪಿಸಿದರೆ ಅದು ನಿಮ್ಮದೇ ಆಗ್ತದೆ. ನಮ್ಮ ಇಡೀ ಪರಂಪರೆಯಲ್ಲಿ, ಸನಾತನ ಪರಂಪರೆಯಲ್ಲಿ ಏನು ಅಂದರೆ, ಅಧ್ಯಯನ ಅಂತ ಹೇಳಿದರೆ ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದರೆ ತನ್ನ ಅಧ್ಯಯನ, ತನ್ನನ್ನು ಕುರಿತಾದ ತಿಳುವಳಿಕೆ. ನೀವು ಯಾವ ಗ್ರಂಥವನ್ನು ಓದಿದರೋ ಅದರಿಂದ ನಿಮಗೆ ಉಂಟಾಗಬೇಕು. ನೀವು ಮಹಾಭಾರತ ಓದಿ, ಎಂಥದ್ದು ಬೇಕಾದ್ರೂ ಓದಿ, ಯಾವುದನ್ನು ಓದಿದರೂ ನಿಮ್ಮ ವ್ಯಕ್ತಿತ್ವವನ್ನು ಕುರಿತಾದ ವಿಶೇಷವಾದ ಗ್ರಹಿಕೆ ನಿಮಗೆ ಉಂಟಾಗಬೇಕು. ಅದನ್ನು ಸ್ವಾಧ್ಯಾಯ ಅಂತ ಹೇಳುವುದು. ಅದಾಗದೇ ಇದ್ದರೆ ಸುಮ್ಮನೆ ವಾಗ್ ವ್ಯಾಪಾರ, ಉಪಯೋಗ ಇಲ್ಲ. ಆಗಬೇಕಾದದ್ದು ಆಗಲಿಲ್ಲ. ಹಾಗೆ ವಚನ ಸಾಹಿತ್ಯಕ್ಕೆ ಮನಸ್ಸು ಕೊಟ್ಟು ಅದನ್ನು ಸ್ವಾಧ್ಯಾಯದಲ್ಲಿ, ಸ್ವಾಧ್ಯಾಯತ್ವೇನ ಅದನ್ನು ಒಂದು ಅಧ್ಯಯನ ಮಾಡಿ ಗುರುಗಳ ಅನುಗ್ರಹ ಪಡೆದು ಅದರ ರಹಸ್ಯ ಏನು, ಜೀವನದ ರಹಸ್ಯ ಏನು, ಜೀವನದಲ್ಲಿ ನಮ್ಮ ದೇಹ ಮನಸ್ಸುಗಳಲ್ಲಿ ಏನಿದೆ, ನಿಜವಾದ ಜೀವನ ಅಂದರೆ ಏನು, ಅಧಿಕೃತವಾದ ಜೀವನ ಅಂದರೆ ಏನು. ನೋಡಿ, ಒಬ್ಬ ಇಂಗ್ಲಿಷ್ ಕವಿ ಒಂದು ಮಾತು ಹೇಳಿದ, ಏನಂದರೆ, next to the originator of a good profound sentence is the first quoter of it ಅಂತ. ಒಬ್ಬ ಒಂದು ಅತ್ಯುತ್ತಮವಾದ ಒಂದು ಮಾತು ಹೇಳಿದ ಅಂತ ಇಟ್ಕೊಳ್ಳಿ, ಒಬ್ಬ ಕವಿ ಹೇಳಿದ, ಸಾಹಿತ್ಯ ಅಂದರೆ ಹೇಳಿದ ಅಂತ ಇಟ್ಕೊಳ್ಳಿ, ಅದನ್ನು ಅವನ ಹತ್ತಿರ ಇದ್ದಾನೆ, ಅದನ್ನು ಕೇಳಿ ರೋಮಾಂಚನಗೊಂಡು ಅದನ್ನು ಇನ್ನೊಬ್ಬ ಯಾರು ಕೋಟ್ ಮಾಡ್ತಾನೆ ಅವನು ಆ ಕವಿಗೆ ಹತ್ತಿರ ಇದ್ದಾನೆ. ಇಬ್ಬರ ಕೃಷಿ ಒಂದೇ, ಇಬ್ಬರು ಹತ್ತಿರ ಇದ್ದಾರೆ ಅಂತ ಕೇಳಿದಾಗ, ಮಾತು ಕೇಳಿದಾಗ ದಯಮಾಡಿ ಯೋಚನೆ ಮಾಡಿ. ಒಬ್ಬ ಹೇಳ್ತಾನೆ, ನಮ್ಮ ಕಿವಿಯಿಂದ ನಾವು ಕೇಳ್ತೇವೆ, ಅವನ ಮಾತನ್ನು ನಾವು ಕೇಳ್ತೇವೆ, ಅವನು ಅವನ ಕಂಠದಿಂದ ಮಾತಾಡ್ತಾನೆ, ನಾವು ನಮ್ಮ ಕಿವಿಯಿಂದ ಕೇಳ್ತೇವೆ. ರೋಮಾಂಚನ ಉಂಟಾದರೆ ಅದರ ಅರ್ಥ ಎಂಥದ್ದು ಅಂದರೆ, ಅವನ ಸ್ವರ ಮತ್ತು ನಮ್ಮ ಕಿವಿ ಎರಡೂ ಇಂದ್ರಿಯಗಳು ಬೇರೆ ಬೇರೆ ಅಲ್ಲ, ಎರಡೂ ಒಂದೇ ಅಂತ.
ಇನ್ನೊಂದು ದೇಹ ಅಂತ ನಮಗೆ ಕಾಣುವುದು, ಆದರೆ ಆ ಇನ್ನೊಂದು ದೇಹ, ಇನ್ನೊಂದು ದೇಹದಲ್ಲಿರತಕ್ಕ ಇಂದ್ರಿಯ, ಇದು ಪರಕಾಯ ಪ್ರವೇಶ. ಇದು ಇನ್ನೊಂದು ದೇಹದಲ್ಲಿರತಕ್ಕ ಇಂದ್ರಿಯ. ಆ ಭೇದ ಕಳಚಿ ನಿಮ್ಮ ಅನುಭವ, ನೀವು ಏನು ಮಾತು ಹೇಳಿದಿರಿ, ಯಾವ ಅನುಭವದ ಹಿನ್ನೆಲೆಯಲ್ಲಿ ಅದನ್ನು ಹೇಳಿದಿರಿ, ಅದನ್ನು ಕೇಳಿದವನಿಗೆ ಅದೇ ಅನುಭವ ಆಗುವುದಾದರೆ ದೇಹವನ್ನು ಈ ಎರಡು ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ. ದೇಹ ಒಂದೇ, ಮನಸ್ಸು ಒಂದೇ, ಜೀವನ ಒಂದೇ, ಪ್ರಕೃತಿ ಒಂದೇ, ನಿಸರ್ಗ ಒಂದೇ, ದೇವರು ಒಂದೇ, ಸತ್ಯ ಒಂದೇ. ಈ ಅನುಭವವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ವಚನಕಾರರು ಇದು ಏನು ಒಂದು ಅರ್ಥ ಆಗಲಿಲ್ಲ ಎನ್ನುವ ರೀತಿಯ ಮಾತುಗಳನ್ನು ಹೇಳಿ, ಇದು ಅರ್ಥ ಆಗಲಿಲ್ವಲ್ಲ, ಆ ಅರ್ಥವನ್ನು ಕುರಿತು ಹಂಬಲಿಸಿ ಶೋಧಿಸಿ ಎನ್ನುವ ಶೋಧನೆಯ ಭಾವನೆಯನ್ನು ನಮ್ಮಲ್ಲಿ ಉಂಟಾಗುವಂತೆ ಮಾಡಿ ಹತ್ತಿರ ಹತ್ತಿರ 1000 ವರ್ಷ ಆಯಿತು. ನಮ್ಮ ಪಾಡು ಈಗಲೂ ಹೀಗೆ ಇದೆ. ಅರ್ಥ ಆಗಲಿಲ್ಲ, ಆದರೆ ಅರ್ಥ ಆಗಲಿಲ್ಲ ಅಂತ ಕೂಡ ಅರ್ಥ ಆಗಲಿಲ್ಲ. This is a problem. ಏನೋ ಹೇಳ್ತಾರೆ ಅಂತ ಅಂದರೆ ಅದು ನಮಗೆ ಬೇಕಾಗಿಲ್ಲ ಅಂತ, ಲೋಕ ಜೀವನಕ್ಕೆ ನಮಗೆ ಬೇಕಾಗಿಲ್ಲ. ನನಗೊಂದು ನೆನಪು ಬರ್ತದೆ, ಒಂದು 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 ನಮ್ಮ ಊರಿನಲ್ಲಿ ತಾಳಮದ್ದಳೆ ಮಾಡ್ತಾರೆ, ಈ ಯಕ್ಷಗಾನ ತಾಳಮದ್ದಳೆ ಮಾಡ್ತಾರೆ. ಅದು ಎರಡೆರಡು ಪಾತ್ರಗಳನ್ನು ಮಾಡಿಕೊಂಡು ಇಬ್ಬರು ಮಾತಾಡ್ತಾರೆ. ಒಬ್ಬರು ಒಂದು ಪಾತ್ರ ಮತ್ತೊಂದು ಪಾತ್ರವನ್ನು ಕಟ್ಟಿ ಹಾಕೋದಕ್ಕೋಸ್ಕರ ಕೆಲವು ಪ್ರಶ್ನೆಗಳನ್ನು ಹಾಕ್ತಾರೆ. ಆವಾಗ ಅದು ಒಬ್ಬರು ಒಂದು ಕೇಳಿದರು, ಮಾನಿನಿ ಅಂದರೆ ಏನು ಅರ್ಥ ಅಂತ. ಅದೆಲ್ಲರಿಗೂ ಗೊತ್ತಿದೆ. ಮಾನಿನಿ ಅಂದರೆ ಮಾನವಂತೆ, ಮಾನ ಇದ್ದವಳು, ಮಾನವನ್ನು ಕಾಪಾಡಿಕೊಂಡವಳು, ಮಾನ ಕಳೆದುಕೊಳ್ಳಲಾರದವಳು, ಹೀಗೆಲ್ಲ ಏನು ಅಂತ. ಅದಕ್ಕೆ ಆ ಪ್ರಶ್ನೆ ಯಾರಿಗೆ ಹಾಕಿದರು, ಆ ಪಾತ್ರಧಾರಿ ಏನು ಉತ್ತರ ಹೇಳಿದ್ರು ಗೊತ್ತುಂಟ? ಇದುವರೆಗೆ ಯಾರೂ ಹೇಳಲಿಲ್ಲ ಆ ಅರ್ಥ. ಏನಪ್ಪ ಅಂದರೆ, ಮಾನಿನಿ ಅಂತ ಹೇಳಿದರೆ ಒಂದು ಮಧ್ಯಮ, ಎರಡು ನಿಷಾದ ಅಂತ. 7 ಸ್ವರಗಳಲ್ಲಿ ಮಧ್ಯಮ ನಿಮಗೆ ಗೊತ್ತಿದೆ, ಷಡ್ಜ, ರಿಷಭ, ಮಧ್ಯಮ, ಗಾಂಧಾರ, ಪಂಚಮ, ಸರಿಗಮ ಪದನಿ. ಅದರಲ್ಲಿ ಮಾನಿನಿ ಅಂತ ಹೇಳಿದರೆ, ಮಾ ಅಂತ ಹೇಳಿದರೆ ಮಧ್ಯಮ, ನೀ ಅಂತ ಹೇಳಿದರೆ ಒಂದು ನಿಷಾದ, ಮತ್ತೆ ಒಂದು ನೀ ಅಂತ ಹೇಳಿದರೆ ಮತ್ತೆ ಒಂದು ನಿಷಾದ. ಹಾಗಾಗಿ ಮಾನಿನಿ ಎನ್ನುವ ಪದದ ಅರ್ಥ ಒಂದು ಮಧ್ಯಮ, ಎರಡು ನಿಷಾದ ಅಂತ ಕೇಳಿದ ಪ್ರಶ್ನೆ ಕೇಳಿದವರು ನಿಬ್ಬೆರಗಾಗಿ ಹೋದರು. ಹೀಗೆ ಸಹ ಒಂದು ಅರ್ಥ ಹೇಳ್ಬೋದು, ಖಂಡಿತ ಹೇಳಲಿಕ್ಕಾಗ್ತದೆ, ಅದೇ ಆ ಪದದ ನಿಜವಾದ ಅರ್ಥ. ಯಾಕೆ ಅಂದರೆ ಸ್ವರವನ್ನು ಬಿಟ್ಟು ಪದವೇ ಇಲ್ಲ.
ನೀವು ಏನು ಉಚ್ಚಾರ ಏನು ಮಾತು ಹೇಳಬೇಕಾಗಿದ್ದರೂ ನಿಮ್ಮ ಸ್ವರದಲ್ಲಿ ನೀವು ಹೇಳುವುದು, ನೀವು ಹೇಳಿದ್ದರಲ್ಲಿ ಈ 7 ಸ್ವರಗಳಲ್ಲಿ ಕೆಲವು ಅಪಸ್ವರ ಇರಲಿಕ್ಕೂ ಸಾಕು. ಈ 7 ಸ್ವರಗಳಲ್ಲಿ ಯಾವುದಾದ್ರು ಒಂದು ಇದ್ದೇ ಇರ್ತದೆ, ಅದನ್ನು ಬಿಟ್ಟು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮೂಲ ಅರ್ಥ ಏನು ಅಂತ, ಮಾತಿನ ಮೂಲ ಅರ್ಥ ಏನು? ಮಾತು ಎಲ್ಲಿಂದ ಬಂತೋ ಆ ಮೂಲವನ್ನು ಅದು ಎಂದೆಂದೂ ಮರೆತಿಲ್ಲ. ಒಂದು ಪದ, ಒಂದು ಶಬ್ದ, ಅದರ ಮೂಲವನ್ನು ಅದು ಎಂದೆಂದೂ ಮರೆತಿಲ್ಲ. ಆದುದರಿಂದ ಅಲ್ಲಮ ಒಂದು ಕಡೆ ಶಬ್ದದೊಳಗಣ ನಿಶಬ್ದದಂತೆ ಅಂತ, ಶಬ್ದದೊಳಗಣ ಅರ್ಥದಂತೆ ಅಂತ ಹೇಳಬಹುದಾಗಿತ್ತು, ಹೇಳಲಿಲ್ಲ. ಶಬ್ದದೊಳಗಿನ ಅರ್ಥ ಅಂತ ಹೇಳೋದು ಕಾವ್ಯಕ್ಕೆ, ಸಾಹಿತ್ಯಕ್ಕೆ, ಗದ್ಯಕ್ಕೆ ಇತ್ಯಾದಿ ಇತ್ಯಾದಿಗಳಿಗೆ ಸಂಬಂಧಪಟ್ಟ ವಾಂಗ್ಮಯಕ್ಕೆ ಸಂಬಂಧಪಟ್ಟ ಮಾತು, ಅಧ್ಯಾತ್ಮಕ್ಕಲ್ಲ. ಅಧ್ಯಾತ್ಮದವರೇ ಶಬ್ದದೊಳಗಣ ನಿಶಬ್ದದಂತೆ, ಮೌನವನ್ನು ಬಿಟ್ಟು ಮಾತಿಲ್ಲ. ಹೀಗಾಗಿ ನನಗೆ ಎಷ್ಟೋ ಸರ್ತಿ ಮೌನವನ್ನು ಅನುಭವಿಸುವುದಕ್ಕೋಸ್ಕರವೇ ಮಾತು ಹುಟ್ಟಿದ್ದು ಅಂತ. ಅರ್ಧ ಗಂಟೆ ಮಾತಾಡಿ 5 ನಿಮಿಷ ನೀವು ನಿಲ್ಲಿಸಿದರೆ ಆ ಮೌನದ ಸುಖ ಬಲ್ಲವರೇ ಬಲ್ಲರು, ಅಷ್ಟು ಚೆನ್ನಾಗಿದೆ. ಹೀಗೆ ಇದೆ. ಮೂಲವನ್ನು ಬಿಟ್ಟು ಇಲ್ಲ, ಯಾವುದೂ ಇಲ್ಲ. ಜೀವ ನಾನು ಅಂತ ನಾವು ಹೇಳ್ತೇವಲ್ಲ ಪದ, ಅದೇನು? ನಾನು ಅಂದರೆ I am, ಅಹಂ, ಎರಡೂ ಒಂದೇ. ನಾನು ಅಂತ ಹೇಳಿದರೆ ಏನು ಅದರ ಅರ್ಥ? ನಾವು ಕಲ್ಪಿಸಿದ ಲೌಕಿಕವಾದ ಅರ್ಥ ಅಲ್ಲ, ಮತ್ತೆ ಮೂಲ ಅರ್ಥ ಒಂದಿದೆ ಅಂತ ನೆನಪು ಇದ್ದರೆ ಜೀವನ ಬದಲಾಗ್ತದೆ. ಬದಲಾಗ್ತದೆ ಮಾತ್ರ ಅಲ್ಲ, ನಾನು ಎನ್ನುವುದರ ನಿಜವಾದ ಅರ್ಥ ಗೊತ್ತಾದರೆ ಜೀವನ ಅಧಿಕೃತ ಆಗ್ತದೆ, ಅಥೆಂಟಿಕ್ ಆಗ್ತದೆ. ಇಲ್ಲದಿದ್ದರೆ ಕೃತಕ ಆಗ್ತದೆ, ವೇಷ ಆಗ್ತದೆ. ಇದನ್ನು ಈ ದೇಶದಲ್ಲಿ ಆಗ ಹೇಳಿದ್ರಲ್ಲ, ಈ ದೇಶದಲ್ಲಿ ಇದನ್ನು ಒಂದು, ಈ ದೇಶದಲ್ಲಿ ಎಷ್ಟು ಜಾತಿಗಳು ಬೇಕಾದರೂ ಇರಲಿ. ನೋಡಿ, ಬಸವಣ್ಣ ಹೇಳಿದ್ದು ದೇಹವೇ ದೇಗುಲ. ಎಷ್ಟು ಒಳ್ಳೆಯ ಅರ್ಥ ಅದನ್ನು. ದೇಹವೇ ದೇಗುಲ, ದೇಹದಲ್ಲಿಯೇ ಇರುವುದು ಎಲ್ಲವೂ. ದೇಹದಲ್ಲಿ, ಮನಸ್ಸಿನಲ್ಲಿ, ಆ ದೇಹದ ಒಳಗೆ ಪದರ ಪದರಗಳು ಏನು ಬೇಕಾದ್ರೂ ಇರ್ಲಿಕ್ಕೆ ಸಾಕು, ಇರುವುದು ಈ ದೇಹದಲ್ಲಿಯೇ, ಸ್ಥೂಲದಲ್ಲಿಯೇ ಇರುವುದು ಸೂಕ್ಷ್ಮ, ಇದೆಲ್ಲ ಇದೆ. ಆದ್ದರಿಂದ ದೇಹವೇ ದೇಗುಲ ಅಂತ ಹೇಳಿ ಇದನ್ನೆಲ್ಲ ನಾವು ಬಾಯ್ಪಾಠ ಮಾಡಿ ಕೇಳಿ ಎಲ್ಲ ಮಾಡಿ ಮತ್ತೆ ಅದನ್ನು ಮರೀತೇವಲ್ಲ, ಏನು ಆಶ್ಚರ್ಯ. ಮರೆಯಬಾರದು ಎನ್ನುವ ಕಾರಣಕ್ಕೆ ಬಸವರಾಜ ಸ್ವಾಮಿಗಳು ಇಷ್ಟು ಕಷ್ಟಪಟ್ಟು, ಇಷ್ಟಪಟ್ಟು, ಕಷ್ಟ ಮತ್ತು ಇಷ್ಟ ಎರಡನ್ನೂ ಪಟ್ಟು ಇಷ್ಟು ಇಷ್ಟು ಪುಸ್ತಕ ಬರೆದಿದ್ದಾರೆ, ಇಷ್ಟು ಮಾತುಗಳನ್ನು ಹೇಳಿದ್ದಾರೆ.
ಈ ಅವಸರದಲ್ಲಿ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ನಾನು ಸಹ ಬಂದಿದ್ದೇನೆ. ಕೇಳಿದ ನಿಮಗೆ ಮೌನದ ಅನುಭವ ಆಗಲಿ ಎನ್ನುವ ಕಾರಣಕ್ಕೆ ಮಾತನ್ನು ನಿಲ್ಲಿಸ್ತೇನೆ.